ನಮಸ್ಕಾರ ಅಣ್ಣವ್ರ, ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಳಿಬ ಅಂತ ಹೇಳ್ರಿ.
ನಮಸ್ಕಾರ. ಹ್ಞೂ.
ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೇನ್ರಿ.
ಹ್ಞೂ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಭೀಮರಾಯ್.
ಭೀಮರಾಯ ಹುಣಸಿಗಿ.
ಹುಣಸಿಗಿ. ಹ್ಞೂ.
ಊರ್ರಿ?
ಇಬ್ರಾಹಿಂಪುರ್.
ಇಬ್ರಾಹಿಂಪುರ.
ಹ್ಞೂ.
ತಾಲೂಕ್ ರೀ?
ದೇವರಪುರಿ.
ದೇವ್ರಪ್ರಿ. ಜಿಲ್ಲಾ ರೀ?
ಬಿಜಾಪುರ.
ಬಿಜಾಪುರ ರೀ.
ಹ್ಞೂ.
ಈಗ ಮೊನ್ನೆ ರಾಂಪುರಕ್ಕೆ ಹೋದಾಗ ಹೋಗಿ ಎಣ್ಣೆ ತಂದಿರಲ್ರಿ, ಹೆಂಗ್ ತಂದಿರಿ ನೀವು ರೀ?
ಹ್ಞೂ. ನಾವು ಹಿಂಗೆ ಯೂಟ್ಯೂಬ್ನಾಗ ನೋಡ್ಕೊಂಡು ಹೋಗಿ ತೊಗೊಂಡೀವಿ ರೀ.
ಯೂಟ್ಯೂಬ್ನ್ಯಾಗ ನೋಡಿ ಹೋಗಿ ತಂದಿರಿ.
ಹ್ಞೂ.
ನಿಮ್ಗೆ ಎಣ್ಣೆ ತಂದಿದ್ ಏನ್ ರಿಸಲ್ಟ್ ಏನ್ ಅನ್ಸದ್ರಿ?
ಈಗ ಗಿಡಗಳೆಲ್ಲ ಸಿಗ್ತಾವ್ರಿ ಈ ಥರ. ಚಂದ ಚಲೋ ಆಗ್ಯಾವ್ರಿ ಎಲ್ಲ.
ಇದು ಮೊದಲು ಇತ್ತ ಇದ್ದಿದ್ದಿಲ್ರಿ ಚಿಗುರು?
ಮೊದಲು ಇದ್ದಿದ್ದಿಲ್ಲ ರೀ.
ಮೊದಲು ಇದ್ದಿದ್ದಿಲ್ಲ.
ಇಲ್ಲಿಗೆ ಕಟಾಪ್ ಆಗಿತ್ತು, ಈಗ ಈ ಮಟ್ಟ ಸಿಗ್ತಾವೆ.
ಇಷ್ಟು ಮಟ ಸಿಗ್ತದ ಎಲ್ಲಾ.
ಹ್ಞೂ.
ಗೇಣ ಚೋಟಿ ಗೇಣ ಚೋಟಿ ಫುಲ್ ಗಿಡ ಎಲ್ಲ ಚಿಗುರು ಬಂದಾವ.
ಹ್ಞೂ. ಹ್ಞೂ, ಎಲ್ಲ ಸಿಗ್ತಾವೆ.
ಹಾನ್ರಿ. ಈಗ ಎಷ್ಟ್ ದಿನ ಆಯ್ತ್ರಿ ಎಣ್ಣೆ ಹೊಡೆದ್ರಿ?
12 ದಿವಸ ಆಯ್ತು ನೋಡ್ರಿ.
12 ದಿನ.
ಹ್ಞೂ.
ಇನ್ನ 20 ದಿನ ತನಕ ಕೆಲಸ ಮಾಡ್ತದ್ರಿ.
ಹ್ಞೂ.
ಇನ್ನ ಹೂನು ಬಂದ್ರ ಬರ್ತದ್ರಿ ಒಳಗ.
ಹ್ಞೂ.
ಇನ್ನ ಚಿಗುರ್ ಬಂದದಲ್ರಿ, ಚಿಗುರ್ ಬಂದೇ ಹೂ ಬರ್ಬೇಕ್ರಿ, ಅದ್ರ ಬರ್ತದ್ರಿ.
ಹ್ಞೂ. ಹ್ಞೂ. ಹ್ಞೂ.
ಮೊದಲೇನ್ ಎಣ್ಣೆ ನೀವು ಎಲ್ಲೆಲ್ಲಿ ತಂದ್ ಹೊಡದ್ರಿ?
ನಾವು ಇದ್ರಾಗ ದೇವ್ರ ಪ್ರಿಯ ತಂದೀವಿ ರೀ.
ದೇವ್ರ ಪ್ರಿಗನೇ ಜಾಸ್ತಿ ತರ್ತಿದ್ರಿ.
ಹ್ಞೂ.
ಈಗ ಮೊನ್ನೆ ಯೂಟ್ಯೂಬ್ನ್ಯಾಗ ನೋಡೋಗಿ ರಾಂಪುರಕ್ ತಂದಿರಿ.
ಇಲ್ಲಿ ರಾಂಪುರ ತಂದೀವಿ.
ರಾಂಪುರ ಯಾವ ಅಂಗಡಿ ತಂದಿರಿ?
ಮಲ್ಲಿಕಾರ್ಜುನ ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ.
ಹ್ಞೂ.
ಹಾ, ಸಂತೋಣವ್ರ ಬಲ್ಲಿ ತಂದಿರಿ.
ಹ್ಞೂ.
ನಿಮಗೆ ಎಣ್ಣೆ ಚಲೋ ಅನ್ಸದ ಏನ್ ಹೆಂಗ ಅನ್ಸದ್ರಿ?
ಹಾಂ, ಚಲೋ ಅನ್ಸ್ಯಾರ.
ಚಲೋ ಅನ್ಸದ್ರಿ.
ಹ್ಞೂ.
ಮತ್ತವ್ರ ರೈತರಿಗೆ ಏನ್ ಹೇಳ್ಬೇಕಂದ್ರಿ ಎಣ್ಣೆ ಬಗ್ಗೆ ರೀ?
ಚಲೋ ಆದ್ರಿ, ಈ ಥರ ತಂದು ಎಲ್ಲರೂ ಹೊಡ್ರಿ ಅಂತ ಹೇಳ್ತೀವಿ.
ಎಲ್ಲಾ ಈ ತರ ತಂದು ಹೊಡಿರತ್ತೆ ಹೇಳ್ತೀರಿ.
ಹ್ಞೂ.
ಅಂದ್ರೆ ನಿಂಬಿಗೆ ಬೆಳೆಗಾರ ಜಾಸ್ತಿ ಅದಾರಿ ಈಗ, ನಿಂಬೆ ರೇಟ್ನು ಚಲೋ ಅದ.
ಹ್ಞೂ. ಚಲೋ ಅದ.
ಅದಕ್ ನೀವ್ ಹೇಳಿದ್ರೆ ರೈತರಿಗೆ ಗೊತ್ತಾಗ್ತದ್ರಿ.
ಗೊತ್ತಾದ.
ಹಾನ್ರಿ.
ಹ್ಞೂ.
ಈಗ ನಿಮ್ ಎಣ್ಣೆ ಹೊಡೆದು ಎಲ್ಲಾ ಚಲೋ ಅನ್ಸದಲ್ರಿ?
ಚಲೋ ಅನ್ಸ್ಯದ್ರಿ.
ಏನೇನ್ ಆಗ್ಯದ್ರಿ ಎಣ್ಣಿದಿಂದ?
ಎಣ್ಣೆಯಿಂದ ಚಿಗುರು ಹೊಡಿಲಕತ್ತಾವ್ರಿ.
ಹಾನ್ರಿ.
ಅಲ್ಲಲ್ಲಿ ಕಳ್ಳ ಹೂ ಬಿಡತ್ತಾವ.
ಹಾನ್ರಿ.
ಚಲೋ ಅನ್ಸದ.
ಕರ್ದಾಗ್ಯದ.
ಹ್ಞೂ. ಅಗದಿ ತೇಜಿ ಬಂದದ ಎಲಿ.
ಎಲಿ ತೇಜ್ ಬಂದದ, ಹೊಟ್ಟೆ ಮಿದು ಅದ ಎಲಿಗೆ, ಮುಟ್ರೋಗ ಹೊಟ್ಟೆ ಇಲ್ಲ.
ಹ್ಞೂ. ಹ್ಞೂ. ಇಲ್ರಿ, ಏನು.
ಇದೆಲ್ಲ ಪೂರಾ ಇದೆಲ್ಲ ಸಿಗ್ತಿದ್ ಇದ್ರಲಿಂದ ಅಲ್ರಿ, ಹೊಸ ಎಣ್ಣೆ ಇದಿಂದ.
ಹಾಂ. ಹಾಂ, ಎಣ್ಣೆಯಿಂದ ಸಿಗ್ತಾವ ನೋಡ್ರಿ ಎಲ್ಲ.
ಎಲ್ಲ ಗೇಣ ಚೋಟಿ ಗೇಣ ಚೋಟಿ ಸಿಗ್ತದ್ರಿ.
ಹಾಂ, ಎಲ್ಲ ಸಿಗ್ತಾವ್ರಿ ಒಂದೊಂದು ಗೇಣು ಗೇಣು ಮ್ಯಾಗ ಸಿಗ್ತಾವ ಅದೇ.
ಹಾನ್ರಿ. ಈಗ ಇಡೋ ಹೊಡೆದು ಇನ್ನ 12 ದಿನ ಐತ್ರಿ.
12 ದಿವಸ ಆಯ್ತು ನಾವು.
ಹಾ ಹಾ 12 ದಿನ ಆಗಿಂದ ಇನ್ನ 20 ದಿನ ತನಕ ಕೆಲ್ಸ ಇರ್ತದ್ರಿ ಅದ್ರ.
ಹ್ಞೂ.
ಇನ್ನ ಅದ್ರ ಕಾಳು ಹೂನು ಬರ್ತಾವ್ರಿ.
ಹ್ಞೂ.
ಇನ್ನ ಚಿಗುರ್ ಜಾಸ್ತಿ ಬರ್ತದ.
ಹೌದು.
ಚಿಗುರ್ ಏನ್ ಬಂದಿರ್ತಲ್ಲ ಅದ್ರಾಗೆ ಹೂ ಬರ್ತದ್ರಿ.
ಹ್ಞೂ.
ಎಲ್ಲಾ ರೈತರಿಗೆ ಹೇಳ್ರಿ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
ಹ್ಞೂ. ನಮ್ಮ ಮೊಬೈಲ್ ನಂಬರ್ 9900773393.
ಹಾನ್ರಿ. 9900 77 33 93.
77 33 93. ಹ್ಞೂ.
ಊರಂತರೂ ಇಬ್ರಾಹಿಂಪುರ್ ರೀ.
ಇಬ್ರಾಹಿಂಪುರ್, ಇಬ್ರಾಹಿಂಪುರ್.
ಆಯ್ತು ರೀ, ನಮಸ್ಕಾರ.
ನಮಸ್ಕಾರ.